ಮಾಡಲಾಗಿದೆ. ಅಚ್ಚುಕಟ್ಟಾಗಿ ಪ್ರತಿಭಾ ಕಾರಂಜಿನ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶ ಈ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತೇಜಿಸ ಉತ್ತೇಜಿಸುವುದಕ್ಕೋಸ್ಕರ ಹಾಗೂ ಮಕ್ಕಳಲ್ಲಿರುವಂತಹ ಒಂದು ಕಲೆಯನ್ನ ಹಾಗೂ ಆ ಕಲಾತ್ಮಕ ಕೌಶಲ್ಯಗಳನ್ನ ಹೊರಹೊಮ್ಮೋದಕ್ಕೆ ಈ ಒಂದು ಒಳ್ಳೆಯ ವೇದಿಕೆ ಯಾವುದಪ್ಪ ಅಂತಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ. ಹಾಗಾಗಿ ಮಕ್ಕಳಲ್ಲಿ ಯಾವ ಒಂದು ಪ್ರತಿಭೆ ಇರುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಆ ಮಕ್ಕಳಲ್ಲಿ ಒಂದು ಪ್ರತಿಭೆಯನ್ನ ನಾವು ಹುಡುಕ್ಬೇಕು ಅಂತಂದ್ರೆ, ಪ್ರದರ್ಶಿಸ್ಬೇಕಂದ್ರೆ ಇಂಥ ವೇದಿಕೆಗಳು ಬೇಕೇ ಬೇಕು. ಹಾಗಾಗಿ ನಮ್ಮ ಒಂದು ಶಿಕ್ಷಣ ಇಲಾಖೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆಗ ಈ ಕಾರ್ಯಕ್ರಮದಲ್ಲಿ ಯಾವ್ಯಾವ ಮಕ್ಕಳು ಯಾವ್ಯಾವ ಪ್ರತಿಭೆಯನ್ನ ಪ್ರದರ್ಶಿಸ್ತಾರೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಆಯಾ ಮಕ್ಕಳಲ್ಲಿರುವ ಒಂದು ಪ್ರತಿಭೆಯನ್ನ ಪ್ರದರ್ಶಿಸೋದಕ್ಕೋಸ್ಕರನೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಯಾವೆಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೋ ಆ ಒಂದು ಸ್ಪರ್ಧೆಗೆ ಆ ಸ್ಪರ್ಧೆಯನ್ನ ವೀಕ್ಷಿಸುವಂತಹ ನಮ್ಮ ತೀರ್ಪುಗಾರರು ಒಳ್ಳೆಯ ತೀರ್ಪನ್ನು ಕೊಡೋದ್ರ ಮುಖಾಂತರ ಆ ಮಕ್ಕಳನ್ನ ಕ್ಲಸ್ಟರ್ ಹಂತದಿಂದ ಹೋಬಳಿ ತಾಲೂಕು ಹಂತಕ್ಕೆ, ತಾಲೂಕು ಹಂತದಿಂದ ಜಿಲ್ಲಾ ಹಂತಕ್ಕೆ, ಜಿಲ್ಲಾ ಹಂತದಿಂದ ರಾಜ್ಯ ಹಂತಕ್ಕೆ ಹೋಗೋದಕ್ಕೆ ಸಹಾಯಕ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ತಾರತಮ್ಯ ಮಾಡದೆ ತೀರ್ಪುಗಾರರು ಒಳ್ಳೆಯ ತೀರ್ಪನ್ನು ಕೊಡೋದ್ರ ಮುಖಾಂತರ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಉತ್ತೇಜನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಕ್ಲಸ್ಟರ್ನಲ್ಲಿ ಎಲ್ಲ ಮಕ್ಕಳು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಹಾಗಾಗಿ ಆ ಮಕ್ಕಳು ಆ ಸಕ್ರಿಯ ಭಾಗವಹಿಸಿಕೆ ಈಗಲೇ ಕಾಣ್ತಾ ಇದೆ. ಮುದ್ದು ಮಕ್ಕಳು ಒಳ್ಳೆ ಖುಷಿಯಾಗಿ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡು ಒಳ್ಳೆ ಆ ಶೃಂಗಾರ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಮಕ್ಕಳೆಲ್ಲ ಒಳ್ಳೆ ಕ ಅವರಲ್ಲಿರುವ ಪ್ರತಿಭೆಯನ್ನ ಉತ್ತೇಜನ ಮಾಡಿ ಒಳ್ಳೆ ಪ್ರಶಸ್ತಿನ ಪಡ್ಕೊಳ್ಳಿ ಅಂತ ಹಾರೈಸ್ತಾ ನನಗೆ ಎರಡು ಮಾತನ್ನು.
ಅಂತ ಈ ಒಂದು ಪ್ರತಿಭಾ ಕಾರಂಜಿಯನ್ನ ತಾವೆಲ್ಲರೂ ಪರಿಶ್ರಮ ಪಟ್ಟು ಹಮ್ಮಿಕೊಂಡಿರೋದಕ್ಕೆ ನಮ್ಮ ಇಲಾಖೆ ಪರವಾಗಿ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮಕ್ಕಳು ಸ್ಪರ್ಧೆಯ ಒಂದು ವಿಚಾರದಲ್ಲಿ ಬಹಳ ಅವರು ಆಸೆ ತಲ್ಲೀನರಾಗಿರೋದ್ರಿಂದ ಹೆಚ್ಚು ಮಾತಾಡೋದಿಲ್ಲ. ಎಲ್ಲ ನನ್ನ ಪೂಜ್ಯ ಗುರುವೃಂದದಲ್ಲಿ ಕಳಕಳಿಯ ವಿನಂತಿ ಏನಂದರೆ, ಪ್ರೈಮರಿ ಟೀಚರ್ಸು ಅವರು ನಮಗೆ ತಾಯಿನೂ ಆಗಿರ್ತಾರೆ, ತಂದೆನೂ ಆಗಿರ್ತಾರೆ, ಗುರುಗಳು ಆಗಿರ್ತಾರೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಮೂರ್ತಿಗಳು, ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳು. ನಾವು ಸಹ ಈ ಒಂದು ಸ್ಥಾನದಲ್ಲಿ ಏನೇನ ಇದ್ದೀವಂದರೆ ನಮ್ಮ ಪ್ರೈಮರಿ ಶಾಲೆಯ ಗುರುವೃಂದ, ಅದರಲ್ಲೂ ಸಿದ್ದಪ್ಪ ಸರ್ ಅಂತ ಇದ್ರು, ನಮ್ಮ ಹಿರಿಯ ಅಕ್ಕನವರಾದಂಥ ನಮ್ಮ ಅಮ್ಮಾಜಕ್ಕನವರು ಇಲ್ಲೇ ಇದ್ದಾರೆ. ಅವರು ನಮ್ಮ ಹಿರಿಯರು, ಬಹಳ ಪ್ರತಿಭಾವಂತರು. ಅವರು ನೋಡಿ ನಾವು ಕಲ್ತಿದ್ದೀವಿ. ನೋಡಿ, ಒಂದು ಮಗು ಬೆಳೆಯುವ ಮೊಳಕೆ ಸಿರಿಯಲ್ಲೇ ಅನ್ನುವ ಹಾಗೆ, ಸೊ ಈಗ ಮಕ್ಕಳು ಚಿ ಚಿಕ್ಕಂದಿರಲ್ಲೇ ಓದೋದು ಗೊತ್ತಾಗ್ಬಿಡುತ್ತೆ. ಮಗು ಐದನೇ ಕ್ಲಾಸ್ವರೆಗೆ ಏನಾನ ಚೆನ್ನಾಗಿ ಓದಿದ್ರೆ ಅದು ಭವಿಷ್ಯದಲ್ಲಿ ಬಹಳ ಉನ್ನತವಾದಂಥ ಸ್ಥಾನಮಾನಗಳನ್ನು ಗಳಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಿರ್ತಕ್ಕಂಥ ನಾವೆಲ್ಲ ಶಿಕ್ಷಕರು ಒಂದು ಸ್ವಲ್ಪ ಮಗ್ಗಿನಲ್ಲೋ ಕಾಗುಣಿತದಲ್ಲೋ ಒತ್ತಾಕ್ಷರದಲ್ಲೋ ಚೆನ್ನಾಗಿ ಓದೋದನ್ನು ನೋಡಿ ನಮ್ಮ ಗುರುಗಳು ಬೆನ್ನು ತಟ್ಟಿರೋದಕ್ಕೆ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಹಾಗಾಗಿ ಮುಂದೆ ದೊಡ್ಡರಾದಾಗ ಓದೋದು ಯಾವುದೇ ಸಾಧ್ಯತೆ ಇಲ್ಲ. ಯಾರೋ ಒಂದು ಐದಾರು ಜನ ಓದ್ಬೋದು ಅಚಾನಕ್ಕಾಗಿ. ಮಗು ಐದನೇ ಕ್ಲಾಸ್ ಒಳಗೆ ಯಾವುದು ಬುದ್ಧಿವಂತ ಮಗು ಆಗಿರುತ್ತೋ ಹಂಡ್ರೆಡ್ ಪರ್ಸೆಂಟ್ ಅದು ಫ್ಯೂಚರಲ್ಲಿ ಒಳ್ಳೆಯ ಒಂದು ಸ್ಥಾನಮಾನಗಳನ್ನು ಗಳಿಸ್ಕೊಳ್ಳುತ್ತೆ. ಹಾಗಾಗಿ ನಾನು ಎಲ್ಲ ನನ್ನ ಪೂಜ್ಯ ಗುರುಗಳಲ್ಲಿ, ಗುರುವೃಂದದಲ್ಲಿ ಕಳಕಳಿಯ ಮನವಿ ಏನಂದ್ರೆ, ನಿಮ್ಗೆ ಏನೇ ಕೆಲಸದ ಒತ್ತಡಗಳಿರಲಿ, ನಿಮ್ಮ ಶಾಲೆಯಲ್ಲಿ ಇಲಾಖೆ ಅನೇಕ ಕಾರ್ಯಕ್ರಮಗಳಿರ್ತವೆ, ಅವುಗಳನ್ನು ನಿರ್ವಹಿಸೋದ್ರೊಂದಿಗೆ ಫಸ್ಟ್ ನಮ್ಮ ಮಕ್ಕಳಿಗೆ ನಮ್ಗೆ ಹೆಂಗೆ ಕಾಗುಣಿತ, ಮಗ್ಗಿ, ಒತ್ತಾಕ್ಷರ, ಗಣಿತದ ಮೂಲ ಕ್ರಿಯೆಗಳನ್ನು ತಾವೆಲ್ಲರೂ ನಮ್ಮ ಮಕ್ಕಳುಗಳಿಗೆ ಕಲಿಸ್ಕೊಂಡು ಕೊಡಬೇಕು ಅಂತೇಳಿ ಅವರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ಸ್ಪರ್ಧೆಗೆ ತಾವೆಲ್ಲರೂ ಶ್ರಮಪಟ್ಟು ವಿದ್ಯಾರ್ಥಿಗಳನ್ನು ಅಣಿ ಮಾಡಿದ್ದೀರಾ. ಒಂದೊಂದನ್ನು ನೋಡಿದ್ರೆ ಮುತ್ತುಗಳನ್ನು ನೋಡ್ದಂಗಾಗುತ್ತೆ. ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸೊ ಸ್ಪರ್ಧೆಯಲ್ಲಿ ಬಹಳ ಉತ್ಸುಕತೆಯಿಂದ ಭಾಗವಹಿಸಿ, ಸ್ಪರ್ಧೆಯಲ್ಲಿ ಭಾಗವಹಿಸೋದೇ ಒಂದು ಪ್ರಶಸ್ತಿ ಬಂದಂಗೆ. ಪ್ರಶಸ್ತಿ ಯಾರೋ ಒಬ್ರಿಗೆ ಸಿಗುತ್ತೆ, ಆದ್ರೆ ಭಾಗವಹಿಸಿದವ್ರಿಗೆಲ್ಲರೂ ಪ್ರಶಸ್ತಿ ಬಂದಂಗೆನೆ. ಒಳ್ಳೆಯ ಪ್ರತಿಭೆಗಳ.
ಅದರಲ್ಲಿ ಹತ್ತು ವರ್ಷಗಳ ಕಾಲ ಬಿಆರ್ಪಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸವನ್ನು ನಿರ್ವಹಿಸಿ ಇಪ್ಪತ್ತು ವರ್ಷಗಳ ಕಾಲ ಶಿಕ್ಷಣ ಇಲಾಖೆಯಲ್ಲಿ ತಮ್ಮ ನಿಸ್ವಾರ್ಥ ಸೇವೆಯಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಬದುಕಿಗೆ ಬೆಳಕು ತುಂಬಿದವರು. ಸುಮಾರು ಐವತ್ತು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಹಂಚಿ ಅನೇಕ ಮಕ್ಕಳ ಭವಿಷ್ಯವನ್ನ ಕಟ್ಟಿದರು. ಸರ್ಕಾರಿ ನೌಕರರ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಐದು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಪ್ರಾಥಮಿಕ ಶಾಲಾ ಪದವಿ ಪದವೀಧರರ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಐದು ವರ್ಷಗಳು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿ ಐದು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆಯನ್ನ ಮಾಡಿದ್ದಾರೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಕಲ್ಲಪ್ಪ ಸರ್ ಅವರು. ಮಕ್ಕಳು ಮೆಚ್ಚಿದ ಶಿಕ್ಷಕ, ಶಿಕ್ಷಕರು ಮೆಚ್ಚಿದ ಮಾರ್ಗದರ್ಶಕ, ಎಲ್ಲ ಸಮುದಾಯದ ವರ್ಗಗಳಿಗೂ ಶಿಕ್ಷಣ ನೀಡಿದಂತಹ ಮಹಾನ್ ಚೇತನ. ಶಿಕ್ಷಣದಿಂದ ವಂಚಿತರಾದ ಮಕ್ಕಳಿಗೆ ವಿವಿಧ ಇಲಾಖಾ ಕಾರ್ಯಕ್ರಮಗಳ ಮೂಲಕ ಬೆಳಕು ನೀಡಿದ ಬೆಳಕು ನೀಡಿದವರು. ಶಾಲೆಗಳೇ ಇಲ್ಲದ ಗ್ರಾಮಗಳನ್ನ ಗುರುತಿಸಿ ಹೊಸ ಶಾಲೆಗಳನ್ನ ಸ್ಥಾಪಿಸಲು ಇಲಾಖೆಯ ಗಮನಕ್ಕೆ ತಂದು ಅನೇಕ ಮಕ್ಕಳಿಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.